Oggarane channel ನೋಡುತ್ತಿರುವ ಎಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು shenga chikki ಮಾಡಿ ತೋರ್ಸದೇನಿ. shenga chikki ನಾವು ಹೊರಗಡೆಯಿಂದ ಮಾರ್ಕೆಟ್ದಿಂದ ತರ್ತೇವಲ್ಲ, ಅದೇ ಥರ ಸುಲಭವಾಗಿ ಮನೇಲಿ ಭೀ ಮಾಡ್ಕೋಬೋದು. ಅಟ್ಟ ಟೇಸ್ಟಿಯಾಗಿ ಭೀ ಇರ್ತೈತಿ ಮತ್ತು ಮನೇಲಿ ಮಾಡೋದ್ರಿಂದ ಎಲ್ಲರೂ ಇಷ್ಟಪಟ್ಟು ಭೀ ತಿಂತಾರು. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬನ್ನಿ ಚಕ್ಕೆ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ.
ಶೇಂಗಾಕಾಳು ಚಕ್ಕಿ ಮಾಡಾಕ ಮೊದಲು ನಾವು ಶೇಂಗಾಕಾಳು ಹುರ್ಕೋಬೇಕು. ಇಲ್ಲಿ ನಾನು ಒಂದ್ ಕಡೆ ಕೈ ಹಾಕಿಟ್ಟಿದ್ದಾನು, ಇದ್ರಾಗ ಈಗ ಶೇಂಗಾಕಾಳು ಹಾಕ್ತಾನು. ನಾನು ಒಂದ್ ಅರ್ಧ ಕಿಲೋ ಆಗುವಷ್ಟ ಶೇಂಗಾಕಾಳು ತಗೊಂಡ್ಯಾನು. ಶೇಂಗಾಕಾಳು ನೀವು ಮೀಡಿಯಂ ಉರಿಯಲ್ಲಿ ಇಟ್ಟ ಚಲೋದಂಗ ಹುರ್ಕೋಬೇಕು. ಹೆಚ್ಚು ಉರಿ ಇಟ್ಟು ಹುರ್ಕೊಂಡ್ರಿ ಅಂದ್ರ ಮೇಲ್ಗಡೆ ಎಲ್ಲ ಕಪ್ಪ ಆಗ್ತಾವು, ಒಳಗಡೆ ಚಲೋದಂಗ ಹುರಿದಿರಂಗಿಲ್ಲ. ಇವ ಶೇಂಗಾಕಾಳು ಹುರಿದಾವು, ಒಂದ್ ಪ್ಲೇಟ್ನ್ಯಾಗ ತೆಗೆದಿಟ್ಕೋತೇನೆ ನಾನು. ಶೇಂಗಾಕಾಳ ಆರಿದ್ದು ಇವತ್ನ ಮ್ಯಾಗಿನ ಸಿಪ್ಪೆ ಎಲ್ಲ ತಕೊಂಡೆ ನಾನು. ಇವತ್ನ ಇನ್ನೊಂದ್ ಸ್ವಲ್ಪ ನಾವು ಒಡ್ಕೋಬೇಕು. ಒಂದ್ ಶೇಂಗಾಕಾಳದಾಗ ಎರಡ ಮೂರ್ ಭಾಗ ಆಗ್ಬೇಕು, ಆ ತರ ಮಾಡ್ಕೋಬೇಕು. ಆವಾಜ್ ಕೇರನ ಗೊತ್ತಾಗದಿರ್ಬೇಕು ನಿಮಗ ಶೇಂಗಾಕಾಳ ಎಷ್ಟ್ ಕ್ರಿಸ್ಪಿ ಆಗಿ ಹುರಿದಾವತ್ತಲ್ಲಿ. ಈ ತರ ಹುರ್ಕೊಂಡ್ ಮಾಡ್ಕೋರಿ. ಶೇಂಗಾಕಾಳು ಕ್ರಿಸ್ಪಿ ಇದ್ದು ಅಂದ್ರೆ ಚಕ್ಕೆ ಚಲೋ ಆಗ್ತಾವು. ಇವತ್ತು ನಾನು ಒಡ್ಕೊಂಡೆನು. ಶೇಂಗಾಕಾಳ್ದ ಸಿಪ್ಪೆ ಒಟ್ಟ ಉಳಿಬಾರ್ದು, ಆ ತರ ತಕ್ಕೋಬೇಕು ನಾವ. ಈಗ ನಾವ ಪಾಕ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಶೇಂಗಾಕಾಳ ಒಂದ್ ಕಟೋರಿ ಆಗಿದಾವ ಇವ. ಅದ ಸೇಮ್ ಕಟೋರಿಲೆ ಒಂದ್ ಕಟೋರಿಗಿಂತ ಒಂದ್ ಸ್ವಲ್ಪ ಕಡಿಮೆ ಬೆಲ್ಲ ತಗೊಂಡೆ ನಾನು. ನೀವು ಬೇಕಂದ್ರ ಸೇಮ್ ಕ್ವಾಂಟಿಟಿಯಲ್ಲಿ ಬಿ ಹಾಕೋಬಹುದು, ಆದ್ರ ಒಂದ್ ಸ್ವಲ್ಪ ಕಡಿಮೆ ಹಾಕೊಂಡ್ ಮಾಡ್ಕೊಂಡ್ರೆ ಬಿ ಚಕ್ಕೆ ಚಲೋ ಆಗ್ತಾವು. ಈಗ ಪಾಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದ್ ಕಡೆ ಕಾಯಕ್ ಇಟ್ಟಿದಾನು, ಅದ್ರಾಗ ಈ ಬೆಲ್ಲ ಹಾಕ್ತಾನು. ಇಲ್ಲಿ ನಾನು ಒಂದ್ ಅರ್ಧ ಕಪ್ಕಿಂತನೂ ಕಡಿಮೆ ನೀರ್ ಹಾಕದಾನು. ಬೆಲ್ಲನ ಸಣ್ಣ ಜಜ್ಜ್ ಹಾಕೋರಿ. ನಾವು ಗಟ್ಟಿ ಪಾಕ ಮಾಡ್ಕೋಬೇಕು ಇದಕ್ಕ. ಬೆಲ್ಲ ಎಲ್ಲ ಕರಗ್ಬೇಕಿದ. ನೋಡ್ರಿ, ಇದು ಕುದಿ ಆಗೈತಿ. ಒಂದ್ ಸ್ವಲ್ಪ ಬಿಟ್ ಬಿಟ್ಟ ತಿರ್ವ್ಯಾಡ್ಕೋತ ನೋಡ್ಕೋತಿರ್ರಿದ, ಬಹಳ ಗಟ್ಟಿ ಬಿ ಆಗ್ಬಾರ್ದು, ಹೊತ್ತೈತಿ ಬೆಲ್ಲ ಲಗುಟನ. ನಾನು ಆರ್ಗ್ಯಾನಿಕ್ ಬೆಲ್ಲ ತಗೊಂಡ್ ಮಾಡ್ಕೊಳ್ಳೋದೇನು, ನೀವು ಬೇಕಂದ್ರೆ ಬಿಳಿ ಬೆಲ್ಲ ಹಾಕಿ ಬಿ ಮಾಡ್ಕೋಬಹುದು. ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡ್ಕೋದ್ರಿಂದ ಕಲರ್ ಒಂದ್ ಸ್ವಲ್ಪ ಕಪ್ಪು ಬರ್ತೈತಿ. ನಿಮಗ್ ಬೆಳಗ್ ಬೇಕಂದ್ರ ನಾರ್ಮಲ್ ಬಿಳಿ ಬೆಲ್ಲ ಇರ್ತೈತಲ್ಲ, ಅದನ್ನ ತಗೊಂಡ್ ಮಾಡ್ಕೋಬಹುದು. ಶೇಂಗಾಕಾಳು ಚಕ್ಕಿ ಹೆಲ್ತಿಗೆ ಒಳ್ಳೇದಂತಾನೆ ಹೇಳ್ಬೋದು. ಯಾಕಂದ್ರ ಬೆಲ್ಲ ಯೂಸ್ ಮಾಡಿ ಮತ್ತ್ ಶೇಂಗಾಕಾಳು ಬಿ ಒಳ್ಳೇದ. ಈ ತರ ಮನ್ಯಾಗ ಮಾಡ್ಕೊಳ್ಳೋದ್ರಿಂದ ನಾವ ಹೆಲ್ದಿಯಾಗಿ ಮಾಡ್ಕೋಬಹುದು. ಪಾಕ್ ಬಂದದ್ ಹೆಂಗ್ ನೋಡೋದಂದ್ರ, ಒಂದ ವಾಟ್ಕದಾಗ ನೀರ್ ತಗೊಂಡ ಒಂದ್ ಸ್ವಲ್ಪ ಈ ಪಾಕ ಈ ತರ ಹಾಕ್ರಿ.
ಇದ್ ನೋಡ್ರಿ, ನೀರಾಗ ಹಾಕಿದ ಬಳಕಿದ ಪಾಕ ಈ ತರ ಗಟ್ಟಿ ಆಗ್ಬೇಕು. ಈ ತರ ಮಾಡ್ಕೋಬೇಕು ನಾವು ಪಾಕ. ಇದ್ ಪಾಕ ಆಗೇತಿ, ಗ್ಯಾಸ್ ಸಣ್ಣ ಇಟ್ಕೋಬೇಕು. ಪಾಕ್ ಬಂದ್ ಬಳಕ ನಾವು ಭಾಳ ಹೊತ್ ಮಾಡಬಾರ್ದು. ಇಲ್ಲಿ ನಾನು ಒಂದ್ ಚಮಚ ತುಪ್ಪ ಹಾಕ್ತೇನು. ತುಪ್ಪ ಹಾಕೋದ್ರಿಂದ ಚಕ್ಕೆ ಶೈನಿಂಗ್ ಚಲೋ ಬರ್ತಾವು. ನೀವು ಬೇಡ ಅಂದ್ರೆ ಬಿಡ್ಬೋದು ಬಿ. ನಾನು ಇಲ್ಲಿ ಒಂದ್ ಸ್ವಲ್ಪ ಸೋಡಾ ಹಾಕದನು. ಸೋಡಾ ಹಾಕೋದ್ರಿಂದ ಚಕ್ಕೆ ಕ್ರಿಸ್ಪಿಯಾಗಿ ಬರ್ತಾವು. ಈಗ ನಾನು ಶೇಂಗಾ ಕಾಳು ಹಾಕ್ತೇನು. ಸಣ್ಣ ಉರಿಯಲ್ಲಿ ಇಟ್ಟ ಮಾಡ್ಕೋರಿದ್ನೆಲ್ಲ ಎಲ್ಲ ಚಲೋದಂಗ ಮಿಕ್ಸ್ ಆಗ್ಬೇಕಿದ. ಈ ಚಕ್ಕಿ ನೀವು ಯಾತ್ರ ಮ್ಯಾಗ ಹಾಕಾವ್ರದಿರ್ಲ ಅದ್ರ ಮ್ಯಾಗ ಅದಕ್ಕ ಮೊದಲ ತುಪ್ಪ ಹಚ್ಚಿಟ್ಕೋರಿ. ನಾ ಇಲ್ಲಿ ಅಲ್ಯೂಮಿನಿಯಂ ಫೈಲ್ ಮ್ಯಾಗ ಹಾಕೊಳ್ಳೋದನ್ನು ನಾನು ತುಪ್ಪ ಹಚ್ಚಿಟ್ಕೊಂಡೇನು. ನೀವು ಬೇಕಂದ್ರೆ ಯಾವ್ದಾರ ಪ್ಲೇಟ್ ಮ್ಯಾಗ ಬಿ ಹಾಕೋಬಹುದು. ಇದಾಗೇತಿ, ತಕೊಳ್ಳೋಣ ಈಗ. ಇದಕ್ ನಾನು ಮೊದಲ ತುಪ್ಪ ಹಚ್ಚಿಟ್ಕೊಂಡೇನು. ಈಗ ಇದನ್ನ ತಕ್ಕೋತಾನೆ ಇದ್ರ ಮ್ಯಾಗ. ಅಡಾಗ್ಲು ಮಾಡ್ಕೋಬೇಕು. ನಾನು ಬೆಲೂನ್ಗೆ ಒಂದ್ ಸ್ವಲ್ಪ ಮೊದಲ ತುಪ್ಪ ಹಚ್ಚಿಟ್ಕೊಂಡೇನು. ಇದನ್ನ ಈ ತರ ಲಟ್ಸ್ಕೋಬೇಕು. ಇದನ್ನ ನಾವು ಬಿಸಿ ಇದ್ದಾಗನ ಕಟ್ ಮಾಡ್ಕೋಬೇಕು. ಆರಿದ ಮ್ಯಾಗ ಕಟ್ ಮಾಡಕ್ ಹೋದ್ರ ಸೇಬ್ ಬರುದಿಲ್ಲ. ಈಗ ಒಂದ್ ಸ್ವಲ್ಪ ಹಿಂಗ ಕಟ್ ಮಾಡಿಬಿಡುನು. ಆರಿದ ಬಳಕ ತಕೊಳಕ್ ಚಲೋ ಬರ್ತೈತಿ. ಇವತ್ತನ್ನ ನಾನು ಪೀಸ ಕಟ್ ಮಾಡಿಬಿಟ್ಟಿದ್ದೇನೆ. ಈಗ ಇದ ಆರ್ಲಿ ಪೂರಾ ತಣ್ಣಗಾದ ಬಳಕ ತಕೊಳ್ಳು ನಾವು ಇದನ್ನ. ಚಕ್ಕೆ ಹಾಕಿದ್ದುಲ ಆರೇತಿ. ಈಗ ನಾವ ತಕ್ಕೊಳ್ಳೋಣ ಇದನ್ನ. ಇದ್ ನೋಡ್ರಿ, ನಾವ ಒಂದ್ ಸ್ವಲ್ಪ ಅದ ಬಿಸಿ ಇದ್ದಾಗ ಕಟ್ ಮಾಡಿದ್ವು ಅಂದ್ರ ಈ ತರ ಬಿಚ್ತಾವ ಇವ. ಎಲ್ಲ ಬಿ ಇದೇ ತರ ತಕ್ಕೋತೇನೆ ನಾನು. ಇದ್ ನೋಡ್ರಿ ಏನ್ ಮಸ್ತಾಗಿ ಬಂದಾವ ಚಕ್ಕೆ ಅಂತ. ಇದ್ ನೋಡ್ರಿ ನೋಡ್ರಿ ಎಲ್ಲಾ ಚಕ್ಕಿನ ಪೀಸ್ ಮಾಡಿ ಇಟ್ಕೊಂಡೆ ನಾನು. ನೋಡ್ಬೋದು ನೀವ ಏನ್ ಮಸ್ತಾಗಿ ಬಂದಾವಂತ. ಇವತ್ತಿನ ವಿಡಿಯೋನ ನಿಮಗ ಲೈಕ್ ಆಗೈತೆ ಅಂತ ತಿಳ್ಕೊಂತೀನಿ. ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.